Hi friends, K S R T ಸಿಯ ಹಾಸನ ಟ್ರ್ಯಾಕ್ ಟೆಸ್ಟಿನ ಮೂರನೇ ತಾರೀಕಿನಿಂದ ಏಳನೇ ತಾರೀಕಿನವರೆಗೆ ಎಷ್ಟು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ, ಅದೇ ರೀತಿ ಅವರಿಗೆ ಎಷ್ಟು ಸ್ಕೋರ್ ಮಾಡಿದ್ದಾರೆ, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದೇ ರೀತಿ ಈಗ ಹಾಸನದವರು ನೆಕ್ಸ್ಟ್ ಒಂದು ಲಿಸ್ಟನ್ನು ಕೂಡ ಹಾಸನ ಟ್ರ್ಯಾಕ್ ಟೆಸ್ಟಿನ ಲಿಸ್ಟನ್ನು ಬಿಟ್ಟಿದ್ದಾರೆ. ಹದಿನೈದನೇ ತಾರೀಕಿನಿಂದ ಫೆಬ್ರವರಿ ಒಂದನೇ ತಾರೀಕಿನವರೆಗಿನ ಲಿಸ್ಟನ್ನು ವೆಬ್ಸೈಟ್ನಲ್ಲಿ ಹಾಕಿದ್ದಾರೆ. ನಾನು ನಿನ್ನೆಯ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕನ್ನು ಬೇಕಾದರೆ ಹಾಕುತ್ತೇನೆ, ನೀವು ನಿಮ್ಮ ಹೆಸರು ಕೂಡ ಚೆಕ್ ಮಾಡಿಕೊಳ್ಳಿ. ಅದೇ ರೀತಿ ನಿಮಗೂ ಗೊತ್ತಿದೆ, ತುಂಬ ಸ್ಪೀಡಾಗಿ ಈಗ ಚಾಲನಾ ವೃತ್ತಿ ಪರೀಕ್ಷೆ ಅವರು ನಡೆಸುತ್ತಾ ಇದ್ದಾರೆ. ನೆಕ್ಸ್ಟ್ ಒಂದು ಹದಿನೈದನೇ ತಾರೀಕಿಗೆ ಒಂದು ದಿನಕ್ಕೆ ನೂರ ಇಪ್ಪತ್ತ ನಾಲ್ಕರಿಂದ ಇಪ್ಪತ್ತ ಐದು ಅಭ್ಯರ್ಥಿಗಳ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಅವರು ನಡೆಸುತ್ತಾ ಇದ್ದಾರೆ. I think almost February ಎಂಡ್ವರೆಗೆ ಈ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಅವರು ಮುಗಿಸಬಹುದು. ನೋಡಿ ಫ್ರೆಂಡ್ಸ್, ನಾನು ಎರಡನೇ ತಾರೀಕಿನವರೆಗಿನ ಅಂಕಪಟ್ಟಿ ವಿವರ ಆಲ್ರೆಡಿ ವಿಡಿಯೋ ಮಾಡಿ ತಿಳಿಸಿಕೊಟ್ಟಿದ್ದೇನೆ. ನಾನು ಆ ಒಂದು ವಿಡಿಯೋಯ ಒಂದು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಬೇಕಾದರೆ ಹಾಕುತ್ತೇನೆ. ನೀವು ಎರಡನೇ ತಾರೀಕಿನವರೆಗಿನ ಅಂಕಪಟ್ಟಿಯ ವಿವರ ಕೂಡ ನೀವು ನೋಡಬಹುದು. ಈಗ ನೆಕ್ಸ್ಟ್ ಮೂರನೇ ತಾರೀಕಿನಲ್ಲಿ ನೋಡಿ ಫ್ರೆಂಡ್ಸ್, ಇದು ಮೂರನೇ ತಾರೀಕಿಗೆ ಟೋಟಲ್ ಅಭ್ಯರ್ಥಿಗಳು ನೂರ ಐದು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದರು ಮೂರನೇ ತಾರೀಕಿಗೆ. ಈಗ ನಿಮಗೆ ಗೊತ್ತಿದೆ, ಈಗ ದಿನಕ್ಕೆ ನೂರ ಇಪ್ಪತ್ತ ಐದು ಅಭ್ಯರ್ಥಿಗಳ ಒಂದು ನೆಕ್ಸ್ಟ್ ಲಿಸ್ಟ್ ದಿನಕ್ಕೆ ಅವರು ಚಾಲನಾ ವೃತ್ತಿ ಪರೀಕ್ಷೆ ನಡೆಸುತ್ತಾ ಇದ್ದಾರೆ. ತುಂಬ ಸ್ಪೀಡಾಗಿ ಈಗ ಚಾಲನಾ ವೃತ್ತಿ ಪರೀಕ್ಷೆ ನಡೆಯುತ್ತಾ ಇದೆ ಫ್ರೆಂಡ್ಸ್. ನೀವು ಕೂಡ ಟ್ರ್ಯಾಕ್ ಟೆಸ್ಟನ್ನು ಪಡೆದುಕೊಳ್ಳಿ. ನೋಡಿ, ಹದಿನೈದನೇ ಸಾರಿ ಮೂರನೇ ತಾರೀಕಿಗೆ ನೋಡಿ ಒಬ್ಬರದು ನಲವತ್ತುವರೆ, ನಲವತ್ತ ಒಂದು, ಆಮೇಲೆ ಒಬ್ಬರದ್ದು ನಲವತ್ತ ನಾಲ್ಕು, ನಲವತ್ತ ಮೂರು, ನಲವತ್ತ್ನಾಲ್ಕು, ನಲವತ್ತೆರಡೂವರೆ, ನಲವತ್ತೊಂದೂವರೆ, ನಲವತ್ತೆರಡು, ನಲವತ್ತ್ನಾಲ್ಕೂವರೆ, ನಲವತ್ತ್ಮೂರುವರೆ, ನಲವತ್ತು, ನಲವತ್ತೆರಡು, ನಲವತ್ತೇಳು, ನಲವತ್ತ್ನಾಲ್ಕೂವರೆ. ಒಬ್ಬರದ್ದು ಇಲ್ಲಿ ನೋಡಿ ನಲವತ್ತೊಂಬತ್ತಾಗಿದೆ, ನಲವತ್ತ್ನಾಲ್ಕೂವರೆ, ನಲವತ್ತಾರು, ನಲವತ್ತೈದೂವರೆ, ನಲವತ್ತ್ಮೂರುವರೆ, ನಲವತ್ತು, ನಲವತ್ತಾರು, ನಲವತ್ತ್ಮೂರು, ನಲವತ್ತೇಳು, ನಲವತ್ತೈದು, ನಲವತ್ತು. ನೋಡಿ, ಮೂರನೇ ತಾರೀಕಿಗೆ ಹೈಯೆಸ್ಟ್ ಸ್ಕೋರ್ ನೀವು ನೋಡಬಹುದು, ಒಬ್ಬರದ್ದು ನಲವತ್ತೊಂಬತ್ತು ಆಗಿದೆ. ಉಳಿದವರದೆಲ್ಲ ನಲವತ್ತೇಳು, ನಲವತ್ತಾರು ಈ ರೀತಿ ಸ್ಕೋರ್ ಮಾಡಿದ್ದಾರೆ. ನೀವು ಇಲ್ಲಿ ನೋಡಬಹುದು, ನಲವತ್ತರ ಮೇ ಮೇಲೆ ಒಂದು ಹತ್ತರಿಂದ ಹದಿನೈದು ಅಭ್ಯರ್ಥಿಗಳಷ್ಟೇ, ಹನ್ನೆರಡು ಹತ್ತರಿಂದ ಹನ್ನೆರಡು ಅಭ್ಯರ್ಥಿಗಳಷ್ಟೇ ನಲವತ್ತರ ಮೇಲೆ ಸ್ಕೋರ್ ಮಾಡಿದ್ದಾರೆ. ಒಬ್ಬರದ್ದು ಟಾಪ್ ಸ್ಕೋರ್ ಮೂರನೇ ತಾರೀಕಿಗೆ ನಲವತ್ತೊಂಬ ನಲವತ್ತ ಒಂಬತ್ತು ಆಗಿದೆ. ಸೊ ನಾಲ್ಕನೇ ತಾರೀಕಿಗೆ ಟೋಟಲ್ ನೀವು ಇಲ್ಲಿ ನೋಡಬಹುದು, ಓನ್ಲಿ ಎಂಬತ್ತ ಆರು ಅಭ್ಯರ್ಥಿಗಳಷ್ಟೇ ನಾಲ್ಕನೇ ತಾರೀಕಿಗೆ ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದರು. ನಾಲ್ಕನೇ ತಾರೀಕಿನ ಒಂದು ಸ್ಕೋರ್ ನೋಡುವುದಾದರೆ ಒಬ್ಬರದ್ದು ನಲವತ್ತ್ನಾಲ್ಕು, ನಲವತ್ತೆರಡು, ನಲವತ್ತೈದು, ನಲವತ್ತೈದು, ನಲವತ್ತುವರೆ, ಮೂವತ್ತೆಂಟೂವರೆ, ನಲವತ್ತೆಂಟೂವರೆ, ನಲವತ್ತ್ನಾಲ್ಕೂವರೆ, ನಲವತ್ತೈದು, ನಲವತ್ತ ನಾಲ್ಕು, ನಲವತ್ತೆರಡೂವರೆ, ನಲವತ್ತೂವರೆ, ನಲವತ್ತೊಂದೂವರೆ, ನಲವತ್ತಾರೂವರೆ, ನಲವತ್ತೆಂಟು, ನಲವತ್ತಾರೂವರೆ. ನೋಡಿ, ನಾಲ್ಕನೇ ತಾರೀಕಿನ ಒಂದು ಹೈಯೆಸ್ಟ್ ಸ್ಕೋರ್ ನಲವತ್ತ ಎಂಟು ಆಗಿದೆ. ಉಳಿದವರದ್ದು ನಲವತ್ತು, ನಲವತ್ತ್ನಾಲ್ಕು, ನಲವತ್ತೆರಡು ಈ ರೀತಿ. ಇಲ್ಲಿ ಕೂಡ ನೀವು ನೋಡಬಹುದು, ಹಾರ್ಡ್ಲಿ ಒಂದು ಹತ್ತು ಅಭ್ಯರ್ಥಿಗಳಷ್ಟೇ ನಲವತ್ತರ ಮೇಲೆ ನೀವು ಅವರು ಸ್ಕೋರ್ ಮಾಡಿದ್ದಾರೆ. ಈಗ ಆರನೇ ತಾರೀಕು ನೋಡುವುದಾದರೆ ಟೋಟಲ್ ಆರನೇ ತಾರೀಕಿಗೆ ಎಪ್ಪತ್ತ ಆರು ಅಭ್ಯರ್ಥಿಗಳಷ್ಟೇ ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಗೊತ್ತಿಲ್ಲ ಫ್ರೆಂಡ್ಸ್, ತುಂಬ ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆಗೆ ಹೋಗುತ್ತಾ ಇಲ್ಲ, ಗೊತ್ತಿಲ್ಲ. ನೋಡಿ, ಮೂರನೇ ತಾರೀಕಿಗೆ ನೂರ ಐದು ಜನ, ನಾಲ್ಕನೇ ತಾರೀಕಿಗೆ ಎಂಬತ್ತಾರು ಇದ್ದರು. ಈಗ ಆರನೇ ತಾರೀಕಿಗೆ ಜಸ್ಟ್ ಎಪ್ಪತ್ತಾರು ಅಭ್ಯರ್ಥಿಗಳಷ್ಟೇ ತಮ್ಮ ಒಂದು ಟೆಸ್ಟನ್ನು ನೀಡಿದ್ದಾರೆ. ನೋಡಿ, ಇಲ್ಲಿ ಇದು ನಾಲ್ಕು ಸಾರಿ ಆರನೇ ತಾರೀಕು ನಲವತ್ತೊಂದೂವರೆ, ನಲವತ್ತ್ನಾಲ್ಕೂವರೆ, ನಲವತ್ತೆಂಟು, ನಲವತ್ತೈದು, ನಲವತ್ತಾರೂವರೆ, ನಲವತ್ತೈದು, ನಲವತ್ತ್ನಾಲ್ಕು, ನಲವತ್ತ್ನಾಲ್ಕು, ನಲವತ್ತೈದು, ನಲವತ್ತೊಂದು, ನಲವತ್ತೇಳು, ಮೂವತ್ತೊಂದೂವರೆ, ನಲವತ್ತೂವರೆ, ನಲವತ್ತು, ನಲವತ್ತೆರಡೂವರೆ, ನಲವತ್ತೈದೂವರೆ, ನಲವತ್ತೊಂಬತ್ತು, ನಲವತ್ತೈದು, ನಲವತ್ತೇಳು, ನಲವತ್ತು, ನಲವತ್ತೆರಡು, ನಲವತ್ತೇಳು, ನಲವತ್ತ್ಮೂರು, ನಲವತ್ತೇಳುವರೆ, ಮೂವತ್ತೆಂಟು, ನಲವತ್ತೆರಡು. ನೋಡಿ, ಹಾಂ, ಒಬ್ಬರದ್ದು ನೋಡಿ, ಇವರ ಒಂದು ಫಿಫ್ಟಿ, ಐವತ್ತಕ್ಕೆ ಐವತ್ತು ಆರನೇ ತಾರೀಕಿಗೆ ಒಬ್ಬರು ಐವತ್ತಕ್ಕೆ ಐವತ್ತು ಚಾಲನಾ ವೃತ್ತಿ ಪರೀಕ್ಷೆಗೆ ಅಂಕಗಳನ್ನು ಪಡೆದುಕೊಂಡಿದ್ದಾರೆ. I think ಇದು ಹಾಸನ ಚಾಲನಾ ವೃತ್ತಿ ಪರೀಕ್ಷೆ ಒಂದು ಥರ್ಡ್ ಮೂರನೇ ಅಭ್ಯರ್ಥಿಯ ಒಂದು ಇವರು ಐವತ್ತಕ್ಕೆ ಐವತ್ತು ಅಭ್ಯರ್ಥಿಗಳನ್ನಷ್ಟೇ ತೆಗೆದುಕೊಂಡಿದ್ದಾರೆ, ಸ್ಕೋರ್ ಮಾಡಿದ್ದಾರೆ. ಇನ್ನೂವರೆಗೆ ಕೇವಲ ಮೂರು ಅಭ್ಯರ್ಥಿಗಳಷ್ಟೇ ಐವತ್ತಕ್ಕೆ ಐವತ್ತು ಅಂಕಗಳನ್ನು ಪಡೆದುಕೊಂಡಿದ್ದಾರೆ. ಸೊ ಏಳನೇ ತಾರೀಕು ನೋಡುವುದಾದರೆ ಏಳನೇ ತಾರೀಕಿಗೆ ಟೋಟಲ್ ತೊಂಬತ್ತ ಒಂದು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಏಳನೇ ತಾರೀಕಿನ ಒಂದು ಸ್ಕೋರ್ ನೋಡುವುದಾದರೆ ನಲವತ್ತ್ನಾಲ್ಕು, ನಲವತ್ತೂವರೆ, ನಲವತ್ತೊಂದು, ನಲವತ್ತ್ನಾಲ್ಕು, ನಲವತ್ತೊಂದು, ನಲವತ್ತ ನಾಲ್ಕು, ನಲವತ್ತೆರಡು, ನಲವತ್ತು, ನಲವತ್ತೆಂಟು, ನಲವತ್ತೆಂಟು, ನಲವತ್ತೆರಡೂವರೆ, ನಲವತ್ತಾರು, ನಲವತ್ತೈದೂವರೆ, ನಲವತ್ತೈದು, ನಲವತ್ತೆಂಟು, ನಲವತ್ತೊಂದೂವರೆ, ನಲವತ್ತೆರಡೂವರೆ, ನಲವತ್ತ್ನಾಲ್ಕು, ನಲವತ್ತೆರಡು, ನಲವತ್ತೈದು, ನಲವತ್ತೇಳುವರೆ, ನಲವತ್ತ್ನಾಲ್ಕು, ನಲವತ್ತಾರು, ನಲವತ್ತೊಂದು, ನಲವತ್ತ್ಮೂರುವರೆ, ನಲವತ್ತಾರು, ನಲವತ್ತೆರಡು, ನಲವತ್ತ್ನಾಲ್ಕೂವರೆ, ನಲವತ್ತೈದೂವರೆ, ನಲವತ್ತೇಳುವರೆ, ನಲವತ್ತೈದೂವರೆ, ನಲವತ್ತೊಂಬತ್ತು, ನಲವತ್ತೆಂಟು, ನಲವತ್ತೈದು, ನಲವತ್ತಾರೂವರೆ, ನಲವತ್ತೈದು, ನಲವತ್ತ್ಮೂರುವರೆ. ನೋಡಿ ಫ್ರೆಂಡ್ಸ್, ಮೂರನೇ ತಾರೀಕಿನಿಂದ ಏಳನೇ ತಾರೀಕಿನವರೆಗಿನ ಒಂದು ಅಂಕಪಟ್ಟಿ ನೋಡುವುದಾದರೆ ಏಳನೇ ತಾರೀಕಿಗೆ ತುಂಬ ಅಭ್ಯರ್ಥಿಗಳು ನಲವತ್ತರ ಮೇಲೆ ಒಂದು ಇಪ್ಪತ್ತು ಅಭ್ಯರ್ಥಿಗಳು ನಲವತ್ತರ ಮೇಲೆ ಸ್ಕೋರ್ ಮಾಡಿದ್ದಾರೆ. ನಲವತ್ತ ಐದರ ಮೇಲೆ ಕೂಡ ಒಂದು ಹತ್ತರಿಂದ ಹನ್ನೆರಡು ಅಭ್ಯರ್ಥಿಗಳು ತಮ್ಮ ಒಂದು ಸ್ಕೋರನ್ನು ಮಾಡಿದ್ದಾರೆ. ಇಲ್ಲಿ ಹೈಯೆಸ್ಟ್ ಸ್ಕೋರ್ ಏಳನೇ ತಾರೀಕಿಗೆ ನಲವತ್ತ ಒಂಬತ್ತು ಆಗಿದೆ. ಸೊ ಫ್ರೆಂಡ್ಸ್ ನೋಡಿ, ಈ ರೀತಿಯಾಗಿ ನೀವು ನಲವತ್ತೈದರ ಮೇಲೆ ಸ್ಕೋರ್ ಮಾಡಲು ನೀವು ಟ್ರೈ ಮಾಡಿ ಟ್ರೈ ಮಾಡಿ ಯಾಕಂದರೆ ಜಾಬ್ ಆಗುವ ಸಾಧ್ಯತೆ ಇದೆ. ನೋಡಿ, ಈಗ ಹಾಸನದಲ್ಲಿ ಆಲ್ಮೋಸ್ಟ್ ಒಂದು ಹುಮ್ನಾಬಾದ್ ಮತ್ತು ಹಾಸನ ಸೇರಿಸಿ ಆಲ್ಮೋಸ್ಟ್ ಒಂದು ಹಾಫ್ ಅಭ್ಯರ್ಥಿಗಳ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನಡೆದಿದೆ. ಫೆಬ್ರವರಿ ಲಾಸ್ಟ್ ಅಥವಾ ಮಾರ್ಚ್ ಫಸ್ಟ್ ವೀಕಿನ ಒಳಗೆ ಈ ಒಂದು ಹಾಸನ ಟ್ರ್ಯಾಕ್ ಟೆಸ್ಟ್ ಕೂಡ ಆಗುತ್ತದೆ, ಮುಗಿಯುತ್ತದೆ. ಸೊ ಫ್ರೆಂಡ್ಸ್, ನೀವು ಕೂಡ ಈಗ ಅವರು ನೆಕ್ಸ್ಟ್ ಲಿಸ್ಟಿನಲ್ಲಿ ದಿನಕ್ಕೆ ನೂರ ಇಪ್ಪತ್ತೈದು ನೂರ ಮೂವತ್ತು ಅಭ್ಯರ್ಥಿಗಳ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನಡೆಸುತ್ತಾ ಇದ್ದಾರೆ ಫ್ರೆಂಡ್ಸ್. ಸೊ ನೀವು ಕೂಡ ರೆಡಿಯಾಗಿರಿ, ಯಾರ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಹಾಸನದಲ್ಲಿ ಇದೆ. ಈಗ ಬೇಗ ಬೇಗನೆ ಅವರು ಕಾಲ್ ಫಾರ್ ಹೆಚ್ಚು ಅಭ್ಯರ್ಥಿಗಳು ದಿನಕ್ಕೆ ಕರೆಯುತ್ತಾ ಇದ್ದಾರೆ ಫ್ರೆಂಡ್ಸ್. ನೀವು ಕೂಡ ಟ್ರ್ಯಾಕ್ ಟೆಸ್ಟ್ ಇನ್ನೂ ಪಡೆದುಕೊಂಡಿಲ್ಲ ಇದ್ದರೆ ನೀವು ಟ್ರ್ಯಾಕ್ ಟೆಸ್ಟನ್ನು ಪಡೆದುಕೊಳ್ಳಿ. ಅದೇ ರೀತಿ ಇನ್ನೊಬ್ಬರಿಂದ ಯಾರ ಟ್ರ್ಯಾಕ್ ಟೆಸ್ಟ್ ಆಲ್ರೆಡಿ ಆಗಿದೆ ಅವರಿಂದ ನೀವು ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳಿ. ಚಿಹ್ನೆಯ ಬಗ್ಗೆ ಕೂಡ ನೀವು ಸ್ಟಡಿ ಮಾಡಿ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಅದೇ ರೀತಿ ಎನ್ ಡಬ್ಲ್ಯೂ ಅವರದ್ದು ಕೂಡ ಟ್ರ್ಯಾಕ್ ಟ್ರ್ಯಾಕ್ ಟೆಸ್ಟ್ ನಡೆಯುತ್ತಾ ಇದೆ. ಮೊದಲು ಅವರು ಕಲ್ಯಾಣ ಕರ್ನಾಟಕದವರಿಗೆ ಸ್ಟಾರ್ಟ್ ಮಾಡಿದ್ದಾರೆ. ಯಾಕಂದರೆ ಅವರ ಒಂದು ಟೆಸ್ಟ್ ಹುಮ್ನಾಬಾದಿನಲ್ಲಿ ನಡೆಯುತ್ತಿದ್ದ ಕಾರಣ ಅವರಿಗೆ ಒಂದು ಹತ್ತಿರ ಆಗುತ್ತದೆ. ಯಾರ ಒಂದು ಕಲ್ಯಾಣ ಕರ್ನಾಟಕದ ವ್ಯಾಪ್ತಿಯಲ್ಲಿ ಬರುವ ಜಿಲ್ಲೆಗಳಿಗಷ್ಟೇ ಅವರು ಹುಮ್ನಾಬಾದಿನಲ್ಲಿ ಟ್ರ್ಯಾಕ್ ಟೆಸ್ಟ್ ನಡೆಸುತ್ತಾ ಇದ್ದಾರೆ. ಹುಬ್ಬಳ್ಳಿಯಲ್ಲಿ ಕೂಡ ಟ್ರ್ಯಾಕ್ ರೆಡಿ ರೆಡಿ ಮಾಡುತ್ತಾ ಇದ್ದಾರೆ. ಅಲ್ಲಿ ರೆಡಿ ಆದ ಮೇಲೆ ಅವರು ನೆಕ್ಸ್ಟ್ ಎನ್ ಎಚ್ ಕೆ ಅವರಿಗೂ ಕೂಡ ಅಲ್ಲಿ ಕರೆಯಬಹುದು. ಹುಬ್ಬಳ್ಳಿ ರೆಡಿ ಆಗದೇ ಇದ್ದರೆ ಅವರು ಹುಮ್ನಾಬಾದಿನಲ್ಲೇ ಕಂಟಿನ್ಯೂ ಮಾಡುತ್ತಾರೆ. ಸೊ ಫ್ರೆಂಡ್ಸ್, ನೀವು ಕೂಡ ಎನ್ ಡಬ್ಲ್ಯೂದವರು ಕೂಡ ನೀವು ಟ್ರ್ಯಾಕ್ ಟ್ರೈನಿಂಗನ್ನು ಪಡೆದುಕೊಳ್ಳಿ ನಿಮಗೆ ಸಮಯ ಸಿಕ್ಕಿದಾಗ. ಯಾಕಂದರೆ ಎಲ್ಲ ಟ್ರ್ಯಾಕ್ ಸೆಂಟರ್ ಕೂಡ ಫುಲ್ ಆಗ್ತಾ ಇದೆ. ಸೊ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು.